ಇಳಕಲ್ ಸೀರೆ ಉಟ್ಕೊಂಡು ಮೊಣಕಾಲ್ ಗಂಟ ಎತ್ಕೊಂಡು ಏರಿ ಮೇಲೆ ಏರಿ ಬಂದ್ಲು ನಾರಿ, ಬುತ್ತಿ ತುಂಬಾ ಪ್ರೀತಿ ತಂದ್ಲು ಗೌರಿ. ಮಲ್ಲಿಗೆ ಈ ಮಲ್ಲಿಗೆ ಆಹಾ ಮೈಸೂರು ಮಲ್ಲಿಗೆ, ಹಾ ಹೈಸ ಹೈಸ ಹಾ ಹೈಸ. ಓ ಏನ್ ಮಾಡತ್? ಅಯ್ಯಯ್ಯ, ಓ ಅಂತಂದ್ರ ನಮ್ಮ ಸಬ್ಸ್ಕ್ರೈಬರ್ಸ್ ನಂಗೆ ಬೆಂಡೆತ್ತಿ ಬಿಡ್ತಾರೆ ಈಗ. ತಡಿ ರೀ ರೀ, ಏನ್ ಮಾಡತ್ತೀರಿ?
ಇದೇನಪ್ಪ ಇದು, ನಮ್ ಗಿರ್ಜಿ ಕೂಗ್ದಂಗ ಆಗತೈತೆ, ಕನ್ಸ ನನ್ಸಿದೆ?
ಕಿವಿ ಕಿವಿ ಕೇಳ್ಸಾತೈತ ಇಲ್ಲ ಇವ್ರಿಗೆ? ರೀ ರೀ.
ಅಲ್ಲಲ್ಲಲ್ಲ, ಹೋಗುವ ಮಾರಾಯ ನಿನ್ನ ಹೋದಂದ್ ನೀನ್ ಕೂಗಾತಿ, ನಾನ್ ಯಾರ್ ಕೂಗಾತಾರ ಅನ್ನತೀನಿ. ಹ್ಞೂ ಹ್ಞೂ ಬನ್ನಿ ತಡಿ, ಹೊಟ್ಟೆ ಭಾಳ ಹಸ್ದ್ ಬಿಟ್ಟೈತೆ. ನಾನು ಈಗ ಬರ್ತಾಳ ಆಗ ಬರ್ತಾಳ ಅನ್ಕೊಂಡು ಇಲ್ಲ ಒಂದ್ ಸ್ವಲ್ಪ ಬದ್ಯಾಗ ಹುಲ್ಲಿತ್ತು, ಅದನ್ನ ಇದ್ ಮಾಡೋಣ ಅಂತ ಬಂದಿದ್ನಿ.
ಹೌದೇನು? ಹ್ಞೂ ಹ್ಞೂ, ಆತಾತ, ದೌಡ್ ಬರ್ರಿ.
ನಮ್ ಗಿರ್ಜಿ ಯಾಕೆ ಇವತ್ ನಂಗ್ ರೀ ಹಾಕರಿ ಆತಾಳ ಏನು ಒಂದು ಗೊತ್ತಾಗತ್ತಿಲ್ಲ ನನ್ಗೆ. ಹ್ಞೂ ಹ್ಞೂ ಬನ್ನಿ ನಡಿ.
ನಮಸ್ಕಾರ ಎಲ್ಲರಿಗೂ. ಎಲ್ರು ಹೆಂಗದಿರಿ? ಎಲ್ರು ಆರಾಮದ್ರ ಅಂತ ಅನ್ಕೊಳತೇನ್ರಿ. ನಾವು ಆರಾಮಿದೇವ್ರಿ ಅಪ್ಪ. ಇವತ್ತೇನ್ರಿ ಅಪ್ಪ ಗಿರ್ಜಾಕರ ನಿಮ್ಮ ಮನೆಯವ್ರಿಗೆ ರೀ ಹಾಕಿ ಕರಿಯತ್ತೀರಿ ಅನ್ನತ್ತೀರಿ. ಮತ್ತೆ ಯಾವಾಗ್ಲೂ ಹೋಗು ಬಾ ಅಂತಿರ್ತೀನಲ್ರಿ, ನಂಗೆ ಕಾಮೆಂಟ್ ಬರ್ತಾನೆ ಇರ್ತಾವ್ರಿ, ಯಾಕೆ ಗಂಡಂಗೆ ಹಂಗೆ ಕರಿತೀರಿ ಅಂತ. ಅದಕ್ಕೆ ನಂಗೆ ಕಾಮಿಡಿಗೆ ಹಂಗೆ ಮಾಡ್ತಾ ಇರ್ತೀನಿ ರೀ ಅಪ್ಪ. ಯಾಕಂದ್ರೆ ಗಂಡ ಹೆಂಡತಿ ಮಧ್ಯೆ ಹಂಗೆ ಜಗಳ ಮಾಡ್ಕೊಂತಿದ್ರ ಸ್ವಲ್ಪ ನೋಡೋರಿಗೂ <laughs> ಸಾರಿ ಸಾರಿ ಎಂಟರ್ಟೈನ್ಮೆಂಟ್ ಅನ್ಸುತ್ತಲ್ರಿ. ಅದಕ್ಕೆ ಹಂಗೆ ಹೋಗು ಬಾ ಅಂತ ಮಾತಾಡ್ತಾ ಇರ್ತೀನಿ ರೀ. ಹಿಂಗೆ ಕರೆದ್ರೆ ಚಂದ ಅನಿಸ್ತೈತಂದ್ರೆ ಹಿಂಗೆ ಮಾತಾಡ್ತೀನಿ ತಗೊಳ್ರಿ. ನೋಡೋಣ, ಆದಷ್ಟು ಟ್ರೈ ಮಾಡ್ತೀನಿ ರೀ. ಯಾಕಂದ್ರೆ ಅವರು ಹೋಗು ಬಾ ಅಂತ ಮಾತಾಡ್ತಾ ಇದ್ರೆ ಗಿರ್ಜಾ ಕರ್ದೊಂದು ಸ್ವಲ್ಪ ಕಾಮಿಡಿ ಇರ್ತೈತಿ, ಅದಕ್ಕೆ ಹಂಗೆ ಮಾತಾಡ್ತೀನಿ ನಾನು. ಇವತ್ತೇನು ಸ್ಪೆಷಲ್ ರೀ ಅಪ್ಪ, ಗಿರ್ಜಕ್ಕರ್ ಮನೆಯವ್ರಿಗೆ ಊಟ ಬುತ್ತಿ ಕಟ್ಕೊಂಡು ಬಂದ್ಬಿಟ್ಟಿದಾರ ಅನ್ನೋದೇ ರೀ. ಬರೇ ಮನ್ಯಾಗಿಂದ ತೋರಿಸಿ ಸುತ್ತಮುತ್ತ ಅದ ಚಾಪೆ ಅದ ಮನೆ ತೋರಿಸಿ ತೋರಿಸಿ ನೋಡೋರಿಗೆ ನಿಮಗೂ ಬ್ಯಾಸ್ರ ಬಂದಿರ್ತೈತ್ರಿ. ಅದಕ್ಕೆ ಒಂದು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂತ್ರಿ. ಇವತ್ತು ನೋಡ್ರಿ ನಮ್ಮ ಮನೆಯವ್ರ ದೌಡ್ ಎದ್ದು ನಸಕ್ನ್ಯಾಗ ಬಂದ್ಬಿಟ್ಟಿದ್ದಾರೆ. ಅವ್ರು ರೊಟ್ಟಿ ತಿಂದಿಲ್ಲ, ಹಂಗ ಬಂದ್ಬಿಟ್ಟಿದಾರೆ. ಅದಕ್ಕೆ ನಾನು ನನ್ನ ಮಗ ಹೇಳ್ದಾರಿ ಬಿಟ್ಟು ಬರ್ತೀನಿ ಸ್ಕೂಟಿ ಮ್ಯಾಗ ಅಂತ. ನಾನು ನಡ್ಕೊಂತ ಹೋಗ್ತೀನಿ ತಗೊಳಪ್ಪ, ಯಾ ಎಷ್ಟೊತ್ತಾಕೈತಂತೆ. ನಾನು ರೊಟ್ಟಿ ರೊಟ್ಟಿ ಒಂದ ಒಂದು ತಿಂದು ಬಂದಿರಿ, ಹೊಟ್ಟೆ ಹಸ್ತಿತ್ತು. ರೊಟ್ಟಿ ಅದು ತಿಂದೆ. ನಮ್ಮ ಮನೆಯವ್ರಿಗೆ ರೊಟ್ಟಿ ಬುತ್ತಿ ಕಟ್ಕೊಂಡು ಬಂದಿದ್ದೀನಿ ನೋಡ್ರಿ. ಈಗ ರೊಟ್ಟಿ ಅದು ತಿಂದೆ ಇವತ್ತಿನ ದಿನ ಈ ಹೊಲದಾಗ ಹೆಂಗ್ ಹೋಕೇತಂತ ನೋಡೋಂಬರ್ರಿ. ಅದಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡತ್ತೀರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋಗ ಒಂದ ಒಂದ ಲೈಕ್ ಕೊಡ್ರಿ ಅಂತ ಹೇಳ್ತಾ ಬರ್ರಿ ವಿಡಿಯೋನ ಮುಂದುವರ್ಸೋಣ. ರೊಟ್ಟಿ ತಿನ್ನಕ್ಕಿಲ್ಲ ಗದ್ದೆ ಕುಂದ್ರನ ಏನಲ್ಲಿ ಮರದ ಕೆಳಗೆ ಹೋಗೋಣ್ರಿ?
ಇಲ್ಲೆಲ್ಲಿ ಕುಂದರ್ತಿಲ್ಲಪ್ಪ, ಕುಂದ್ರಾಕ್ ಸರಿ ಹೋಗೋದಿಲ್ಲ, ಅಲ್ಲ ಮರದ ಕೆಳಗ್ ಹೋಗೋಣ ನಡಿ. ಮೆಕ್ಕೆಜೋಳ ನೋಡಿದ್ದಿ?
ಹ್ಮ್, ಅದ ನೋಡಾತೇನ್ರಿ ನೋಡ್ರಿ. ಅವತ್ತು ಅತ್ತಿ ಮಾಡಾಕ್ ಬಂದಾಗ ಏಟಿದ್ವು ಅವು ಮೆಕ್ಕೆಜೋಳಕ್ಕೆ ಮೊಣಕಾಲ ಮಠ ಇದ್ವು. ಇವತ್ತು ಅಲ್ಲೇ ನನ್ನ ಎತ್ರಕ್ ಬೆಳೆದಿದ್ದ. ಹೆಂಗೋ ಒಂದ್ ಬಿಡ್ರಿ, ಈ ವರ್ಷ ಒಳ್ಳೆ ಫಸಲು ಸಿಕ್ಕಿದ್ರ ಅಷ್ಟ ಸಾಕ್ ದೇವ್ರಿಗೆ ಬೇಡ್ಕೊಳ್ಳೋದು. ಆತಾತೆ ಬರ್ರಿ ರೊಟ್ಟಿ ತಿನ್ನೋಣಂತ್ರಿ, ನನಗೂ ಹೊಟ್ಟೆ ಹಸ್ತೈತಿ. ಒಂದ ಒಂದ್ ತಿಂದ್ ಬಂದಿದ್ನಿ.
ಟೈಮ್ ಟೈಮ್ ಸರಿಯಾಗಿ ಗೊಬ್ಬರ ಅಕ್ತಿ ನೀರು ಎಲ್ಲ ಆಗೈತೆ. ಮತ್ತೆ ಯಾವ ಫಸಲಾದ್ರೂ ಹಂಗರಿ. ಈ ಕಡಪಾಲ ಯಾಕೆ ಇನ್ನೂ ದೊಡ್ಡದಾಗಿಲ್ರಿ? ಇದು ಯಾವಾಗ ಹಾಕಿ ಒಂದ್ ತಿಂಗಳಾಗಕ್ ಬಂತೆ.
ಹ್ಮ್ ಹ್ಮ್ ಆತಾತ್ ನಡಿ. 1.5 ತಿಂಗಳ ಮ್ಯಾಲ ಆತೇನೋಪ.
ಈಗ ಈ ಕಡಪಾಲ ಅಂತಂದ್ರೆ ಏನಂತ ಕೇಳತ್ತೀರಿ? ಕಡಪಾಲ ಅಂತಂದ್ರೆ ನಮ್ಮ ಕಡೆಗೆ ಹೆಸರು ಕಾಳು, ಉದ್ದಿನ ಕಾಳು ಮತ್ತು ಹುರುಳಿ ಕಾಳು, ಯಾವುದೇ ಕಾಳಾಗ್ಲಿ ನಾವು ಹಿಂಗೆ ಗದ್ದೆ ಒಳಗೆ ಹಾಕ್ತೀವಿ ನೋಡ್ರಿ, ಅದಕ್ಕೆ ಕಡಪಾಲ ಅಂತೀವ್ರಿ. ಗೊತ್ತಾಯ್ತಂತ ಅನ್ಕೋತೀನಿ ರೀ. ಮತ್ತು ಕಾಮೆಂಟ್ ಮಾಡಿ ಕಡಪಾಲ ಅಂತಂದ್ರೆ ಏನಂತ ಕೇಳ್ತೀರಿ ಅಂತ ಗೊತ್ತ್ರಿ ನನಗೆ, ಯಾಕಂದ್ರೆ ಒಬ್ಬೊಬ್ರಿಗೆ ಗೊತ್ತಿರಲ್ಲ. ನಮ್ಮ ಕಡೆ ಭಾಷೆ ಒಳಗೆ ಈ ಥರ ಅಂತಾರೆ, ಅದಕ್ಕೆ ಹೇಳಿದ್ನಿ ರೀ. ಬರ್ರಿ. ಹ್ಞೂ ಆತ್ರಿ, ನಾನು ಮುಂದೆ ಹೋಗ್ತೀನಿ. ಬಿಂದಿಗೆ ಎಲ್ಲಿಟ್ಟಿರ್ ನೋಡ್ರಿ, ತಗೊಂಡ್ ಬರ್ರಿ. ಅದು ಹಂಗ ಕೈಯಾಗಿನ ಕುಡ್ಗೋಲು ತಗೊಂಡ್ ಬರ್ರಿ. ಅಲ್ಲಿ ಬಳ್ಳ್ಯಾಗ ಸೌತೆಕಾಯಿ ಬಿಟ್ರೆ ಒಂದು ಕೊಯ್ದು ರೊಟ್ಟಿ ಜೋಡಿ ತಿನ್ನಾಕ ಬರ್ತೈತಿ. ಹೋಗ್ಲಿರಿ ನಾನು.
ಕುಡ್ಗೋಲ್ ತಗೊಂಡ್ ಬರ್ಲಿ. ಹ್ಮ್ ಹ್ಮ್ ಆತ್ ತಗೋ, ಈಗ ಇಲ್ಲ ಇಟ್ಟು ಬರಾತಿದ್ನಿ ನೋಡ್ ನಾನು. ಹೋಗ್ ಹೋಗ್, ಬರ್ತೀನಿ ನಾನು.
ಚಪ್ಲಿ ಅಲ್ಲ ಬಿಟ್ಟು ಬರ್ಬೇಕಾಗಿತ್ತು ನೋಡ್ ನಾನು. ಚಪ್ಲಿ ಹಾಕೊಂಡು ಬದಾಗಿನ ನಡಿಯಾಕ ಬರೋದಿಲ್ಲ ಯವ್ವ. ಬದಿ ಸಂದೈತೆ, ಕಾಲ್ ಹಂಗಂಗ ಜಾರದ. ಅಯ್ಯವ್ವ, ತಡಿ ಮೆಲ್ಲಕ್ ಹೋಗ್ತೀನಿ.
ಓ, ಬಿಂದಿಗೆ ಅಲ್ಲಿ ಮಾವಿನ ಮರದ ಕೆಳಗೆ ಇಟ್ಟು ಬಂದೀನಿ ನಾನು. ಈಗ ಮತ್ತೆ ಆ ಕಡೆ ಹೋಗ್ಬೇಕು. ಆತ ತಡಿ, ಅರ್ಧ ಬಿಂದಿಗೆ ನೀರ್ ಐತದು, ಉಷ್ಟು ಸುರುವಿ ಬ್ಯಾರೆ ತುಂಬ್ಕೊಂಡ್ ಬರ್ತೀನಿ.
ದೌಡ್ ಬರ್ರಿ.
ಹ್ಮ್ ಹ್ಮ್ ಬನ್ನಿ ನಡಿ, ಅಲ್ಲಿ ಮಾವಿನ ಮರದ ಕೆಳಗ್ ಬಿಂದಿಗೆ ಇಟ್ಟು ಬಂದೀನಿ, ತಗೊಂಡ್ ಬರ್ತೀನಿ.
ಹೌದ್ರಿ? ಹ್ಮ್ ಹ್ಮ್ ಆತ್ ತಗೊಳ್ರಿ. ಮತ್ತೆ ಆ ಕಡೆಗೆ ಎಲ್ಲಿ ಹೋಗಾತೀರ ಅಂದ್ಕೊಂಡ್ ಕರೀದ್ನಿ ರೀ.
ಅದ ಬಿಂದಿಗೆ ತಗೊಂಡ್ ಬರಾಕ್ ಹೊಂಟೀನಿ.
ಬಿಂದಿಗೆ ತಗೊಂಡ್ ಬರಾಕ ಅಲ್ಲಿ ತೋಟದಾಗ ಹೋಗಿದಾರ ಅವ್ರು. ಅವ್ರು ಬರೋ ಮಟ ಬಳ್ಳಾಗಿಲ್ ಸೌತೆಕಾದ್ರ ಬಿಟ್ಟಿದಾವ ನೋಡ್ತೀನಿ ತಡಿಯವ. ಕೊಯ್ ತಿನ್ನಾಕ ಬರ್ತೈತಿ ರೊಟ್ಟಿ ಜೋಡಿ. ಅಲ್ಲಿ ಉಪ್ಪ ಆಯ್ತಾ ಏನ್ ಮಾಡೈತ ಏನೋ ಕೊಟ್ಟೆಯಾಗ, ಇಲ್ಲಾಂದ್ರ ಒಂದ್ ಸ್ವಲ್ಪ ಹಾಕೊಂಡತ್ರ ಬರ್ತಿದ್ನಿ ಹಾಳ ಕಟ್ಕೊಂಡು. ಅಯ್ಯಯ್ಯವ್ವ, ನಾನ್ ನೋಡ್ ಸೌತೆಕಾಯಿ ತಿನ್ನೋ ಚಿಂತೆ ಕುತ್ತಿಗೆ ಮ್ಯಾಲ್ ಮಾಡಿ ಬರತೀನಿ. ಇಲ್ಲಿ ಕೆಳಗ್ ನೋಡಿದ್ರೆ ಬಂಗಾರ ಬೆಳ್ದಂಗ ಹೆಸರು ಕಾಳು ಕಡಪಾಲ್ ಬಂದೈತೆ. ಏನೇನವ ಈ ವರ್ಷ ಕಬ್ಬು, ಭತ್ತ, ಮೆಕ್ಕೆಜೋಳ, ಹೆಸರು ಕಾಳು, ಹುರುಳಿ ಕಾಳು, ಉದ್ದಿನ ಕಾಳು, ಅರಿಶಿನ ಎಲ್ಲ ಚಲೋತಾಗ ಬಂದೈತೆ. ಆದ್ರೆ ಹಿಂಗ ಬೆಳೆ ದೊಡ್ಡದಾಗಿ ನಮ್ಮ ಕೈ ಸೇರೋ ಮಟ ಇನ್ನು ಎಷ್ಟೆಷ್ಟು ನಷ್ಟ ಆಕೈತೆ ಏನು ಏನವ. ಎಲ್ಲ ಒಳ್ಳೇದಾದ್ರ ಅಷ್ಟ ಸಾಕೆ. ಆತ ತಡಿ ನೋಡು, ಸೌತೆಕಾಯಿ ಏನ್ ಬಿಟ್ಟಿದಾವ, ಏನೇನ್ ಮಾಡಿದಾವ ಏನು, ನಂದು ದೃಷ್ಟಿ ಆಕೈತವ ನಮ್ಮ ಬೆಳೆಗೆ. ಹರೇ ರಾಮ್ ಕೃಷ್ಣ. ಅಯ್ಯವ್ವ, ಇದೇನಿದ್ ಸೊಂಟ ಹಿಂಗ್ ನೋವತೈತೆ? ಭಾಳ ದಿನ ಆತಲ್ಲ ಹೊಲ ಕಡೆಗೆ ಬಂದೆ, ಸೊಂಟನ ಬಗಾತಿಲ್ಲ ನಂದು. ಪುಟ್ಟಿ ಇಲ್ಲ ಇಟ್ಟು ಹೋಗ್ಕಿನ್ ತಡಿಯವ. ಮತ್ತೆಲ್ಲ ಲೋಕಿ ಇವ್ರೇನ್ ಬಂದ್ರ ಏನ್ ಮಾಡಿದ್ರ ಏನು. ಕಡಪಾಲ್ ಮ್ಯಾಗ ಕಾಲ ಇಟ್ಬಿಡ್ತಿದ್ನಲ್ಲವ, ಈಗ ನಾನ ತುಳ್ದು ಪಿಚಾಡಿ ಮಾಡ್ತಿದ್ನಿ ನೋಡವ. ಕಡೆ ಇರ್ಲಿಂತ್ರ ಹೋಗೋನ್ ತಡಿ. ಯುಗ ಯುಗಗಳೇ ಸಾಗಲಿ ನಮ್ಮ ಪ್ರೇಮ ಶಾಶ್ವತ, ಗಿರಿ ಗಗನವೇ ಬೀಳಲಿ ನಮ್ಮ ಪ್ರೀತಿ ಶಾಶ್ವತ, ಲಲಲಾಲ ಗಿರಿ ಶಿಖರ. ಏ ಹಿಂಗ ಹಿಂಗ ಐತಿದ್ ಹಾಡು ಬರೋದಿಲ್ಲ ಬಿಡೋದಿಲ್ಲ, ಸುಮ್ಮನೆ ಯಾಕೆ ಹಾಡೋದು ಸರಿ.
ಸೌತೆಕಾಯಿ ಬಳ್ಳಿ ಒಣಗ್ದಂಗ ಆಗೈತೆ, ಸಿಗ್ತಾವ ಏನೇನ್ ಮಾಡ್ತಾವ ಏನೋ. ಏ, ಇದೇನು ಚಿಕಡಿ ಬಳ್ಳಿನೂ ಒಣಗ್ದಂಗ ಆಗೈತೆ. ಎಂತ ಬಂಗಾರದಂಗ ಬಳ್ಳಿ ಬಂದಿತ್ತಾವ ಚಿಕಡಿಕಾಯಿ, ಮಸ್ತ್ ಸಿಗ್ತಿದ್ವು. ಈ ವರ್ಷ ಏನು ಬರ್ತೈತೆ, ಚಿಗುರ್ತೈತೆ, ಏನೇನ್ ಮಾಡ್ತೈತೆ ಏನೋ ಇದೆ. ನಾನು ಬಂದಿದ್ದಿದ್ರೆ ಆಗಾಗ ನೀರು ಹಾಕೋತಿರ್ತಿದ್ನಿ, ಚಿಗುರ್ತಿದ್ವು ಅವು. ನಮ್ಮ ಮನೆಯವ್ರು ನೋಡೋದಿಲ್ಲ ಬಿಡೋದಿಲ್ಲ, ಏನು ಕೆಲಸ ಮಾಡಕ್ ಬಂದಿರ್ತೈತೆ ಅದೊಂದ ಮಾಡಿ ಹೋಗ್ಬಿಡ್ತಾರೆ. ಏನು ಮಾಡಿದ್ ಮತ್ತೆ ಹೇಳಿದ್ರೆ ಬೈತೈತಿ ಗಿರಿಜಿ ಅಂತೈತೆ. ಅದಕ್ಕೆ ಎಷ್ಟು ಏನು ಮಾಡಿದ್ರು ಅಷ್ಟೇ, ಹೋಗ್ಲಿ ಬಿಡು. ನೋಡೋಣ, ಚಿಗುರಿದ್ರೆ ತಿನ್ನೋದು, ಇಲ್ಲ ಅಂದ್ರೆ ಇಲ್ಲ, ಏನು ಮಾಡಕ್ ಬರೋದಿಲ್ಲ.
ಗಿರ್ಜಿ, ಏ ಬ್ಯಾಡ್ ಬ್ಯಾಡ್ ತಡಿ, ಮತ್ ಗಿರಿಜಿ ಅಂದ್ರ ಮತ್ ಆಕಿಗೂ ಸಿಟ್ಟು ಬರ್ತೈತಿ ಈಗ. ಗಿರಿಜಾ, ಓ ಗಿರಿಜಾ, ಎಲ್ಲದಿ?
ಓ, ಇಲ್ಲಿದ್ದೇನ್ರಿ, ಹೆಸರು ಕಾಳು ಕಡ್ಪಾಲ್ ಗದ್ದೆಗಿದ್ದೀನಿ. ಸೌತೆಕಾಯಿ ಬಳ್ಳಿ ಚಿಕಡಿಕಾಯಿ ಬಳ್ಳಿ ಐತ್ ನೋಡ್ರಿ ಅಲ್ಲಿ ಬದ್ಯಾಗ. ಇಲ್ಲಿದ್ದೀನಿ. ಏನ್ ನೀವು ಸೌತೆಕಾಯಿ ಚಿಕಡಿಕಾಯಿ ಬಳ್ಳಿ ಎಲ್ಲ ಒಣಗ ಹೋಗೈತ್ರಿ, ನೀರದು ಹಾಕಾಕ್ ಬರ್ಲಿಲ್ಲ?
ಇಲ್ಲಿದಿ? ಹ್ಮ್ ಹ್ಮ್ ಆತ ತಗೋ, ಇದ್ ಬಿಂದ್ಗೆ ಅಲ್ಲಿ ಇಡ್ತೀನಿ ಬಾ ನೀನು. ಹ್ಞೂ ನೋಡ್ಲ್ಯಪ್ಪ, ಅವು ಬಳ್ಳಿಗಳು ಯಾಕೋ ಏನೋ ಒಣಗಾತಾವ, ಏನ್ ಬಿಸ್ಲಿ ಒಣಗಾತಾವ, ಏನ್ ನೀರಂತ್ರು ನಾನು ಹೊಲಕ್ ಬಂದಾಗ್ಲೆಲ್ಲ ಒಂದೊಂದ್ ಬಿಂದ್ಗೆ ಸುರುವಿನ್ಲೇಪ್ಪ. ಸುಳ್ಳು ಯಾಕೆ ಹೇಳ್ಬೇಕು, ಖರೇನ ಒಂದೊಂದ್ ಬಿಂದ್ಗೆ ಹಾಕ ಹೋಗ್ತೀನಿ ನಾನು ನೀರ್ ಅವಕ್.
ಹೌದ್ರಿ? ಹ್ಮ್ ಹ್ಮ್ ನೋಡಿದ್ರನ ಗೊತ್ತಾಗತೈತ್ರಿ ಎಷ್ಟೆಷ್ಟ್ ನೀರ್ ಹಾಕಿರಿ ಏನಂತ.
ಅದ ಮತ್ತ ನೀರ್ ಹಾಕಿದ್ರು ಯಾಕೆ ಒಣಗಾತಾವು ಅದ ಗೊತ್ತಾಗತ್ತಿಲ್ಲ ನನ್ಗೆ. ಆತಾತ ಬಾರ್ಲಿಯಪ್ಪ, ಹೊಟ್ಟೆ ಬಾಳ ಹಸ್ದ್ಬಿಟ್ಟೈತಿ. ಏನ್ ಮುಂಜಾನೆ ನೀನ್ ಒಂದ್ ರೊಟ್ಟಿ ಆದ್ರ ತಿಂದ್ ಬಂದಿ, ನಾನು ಚಾ ಕುಡ್ದು ಒಂದ್ ಎರಡ್ ರಸ್ ತಿಂದ್ ಬಂದಿದ್ನಿ ನೋಡ್.
ಹ್ಮ್ ಹ್ಮ್ ಬನ್ನಿ ನಡ್ರಿ, ಇಲ್ಲಿ ಸೌತೆಕಾಯಿ ಬಿಟ್ಟೈತ ನೋಡ್ ಕಿತ್ಕೊಂಡ್ ಬರ್ತೀನಿ. ನಂಗೂ ಭಾಳ ಹೊಟ್ಟೆ ಹಸ್ತೈತೆ. ಏನ್ ಮುಂಜಾನೆ ಒಂದ್ ರೊಟ್ಟಿ ಅದೆಲ್ಲಿ ಸಾಲ್ತೈತೆ ಹೊಟ್ಟೆಗೆ.
ಹ್ಮ್ ಹ್ಮ್ ಆತ್ ತಗೋ, ಮುಂದ್ ಹೋಗತ್ತೀನಿ ನಾನು. ಸಿಕ್ಕಿದ್ರ ಕಿತ್ಕೊಂಡ್ ಬಾ, ಇಲ್ಲ ಅಂತಂದ್ರ ಇದ್ರ ಇರುವಲ್ತ್, ಬಾರ್ಲಿಯಪ್ಪ.
ಇಲ್ಲ ಇಲ್ಲ, ಐತೆ, ಒಂದೆರಡು ಎರಡು ಸಣ್ಣ ಮಿಡಿ ಇದಾವೆ, ಒಂದ್ ಸೌತೆಕಾಯಿ ಬಿಟ್ಟೈತೆ ನೋಡ್ ದೊಡ್ಡದು.
ಬಿಟ್ಟೈತೆ? ಹ್ಮ್ ಹ್ಮ್ ಕಿತ್ಕೊಂಡ್ ಬಾ.
ಬೋರ್ ಚಾಲು ಐತ್ರಿ?
ಹ್ಮ್, ಚಾಲು ಐತ್ಲೇಪ, ಅದಕ್ಕ ಉಷ್ಟು ನೀರ್ ಸುರುವಿ ಬ್ಯಾರೆ ತುಂಬ್ಕೊಂಡ್ ಬಂದಿನಿ ನೋಡ್.
ಹೌದ್ರಿ? ಹ್ಮ್, ಚಲೋ ಆತ್ ತಗೊಳ್ರಿ. ಈಗೇನ್ ರೊಟ್ಟಿ ತಿನ್ನಕ್ ಇಲ್ಲ ಕುಂದ್ರೋನ, ಕೆಳಗ್ ಏನ್ ಹಸೋದ್ ಬೇಡ?
ಬ್ಯಾಡ್ ತಗೋಲಪ್ಪ, ಈಗ ಇಲ್ಲಿ ಬಂದೀವಿ, ಇಲ್ಲಿ ಕುಂದ್ರೊನ್ ತಗೋ. ಮತ್ತೆ ಎಲ್ಲಿ ಬಿಂದಿಗೆ ಅದು ಎತ್ಕೊಂಡ್ ಆ ಕಡೆ ಹೋಗಿ ಎಲ್ಲಲ್ಲಿ ಬದ್ಯಾಗದು ನಡಿಯಾಕ್ ಬರೋದಿಲ್ಲ ಏನಿಲ್ಲ ನೋಡಲ್, ಬಿಸಿಲು ಬೀಳತೈತೆ, ತೋಟದಾಗ ಸರಿ ಹೋಗೋದಿಲ್ಲ. ಇಲ್ಲ ನೆರಳು ಬಂದೈತಿ, ಇಲ್ಲ ಕುಂತ್ ತಿನ್ನೊಂದ್ ತಗೋ. ನಿಂಗ್ ಬೇಕಿದ್ರ ಟಾವೆಲ್ ಹಾಸ್ಕೊಂಡ್ ಕುಂದ್ರ ನೀನ್.
ಟಾವೆಲ್, ಹೊಸ ಟಾವೆಲ್ ಅದು ಎಲ್ಲಿ ನೆಲದಾಗ ಹಾಸ್ಕೊಂಡ್ ಕುಂದಿರ್ತೀರಿ? ಬ್ಯಾಡ್ ತಡ್ರಿ, ನಾನು ಹಂಗ ಕುಂದಿರ್ತೀನಿ. ಮೊದ್ಲಿದ್ ಸೌತೆಕಾಯಿ ಕೊಯ್ಯಂತಡಿ, ಆಮೇಲೆ ತಟ್ಟೆ ಮಾಡ್ತೀನಿ. ಕುಡುಗೋಲ್ ಎಲ್ಲಿ ಇಟ್ಟಿದಾರೆ ಇವ್ರೆ? ಕುಡುಗೋಲ್ ತಗೊಂಡ್ ಬಾ ಅಂತ ಹೇಳಿದ್ನಿ, ನಿಮ್ಗೆ ತಗೊಂಡ್ ಬಂದಿಲ್ರಿ?
ಕುಡುಗೋಲ್ ಐತ್ಲೇಪ, ಇಲ್ಲಿ ಮರದಡಿಗೆ ಇಟ್ಟಿನ್ ಕೊಡ್ತೀನಿ ಇರು. ಇಲ್ಲ ಅಂತಂದ್ರ ಸೌತೆಕಾಯಿ ಕೊಡಿಲ್ಲ, ನಾನು ಕೊಯ್ತೀನಿ, ನೀನ್ ಬರಬರ ತಟ್ಟೆ ಮಾಡ್ಲಿ ಗಿರ್ಜಿ, ಬಾಳ ಹೊಟ್ಟೆ ಹಸ್ತೈತೆ.
ಹ್ಮ್, ಆತ್ ತಗೋರಿ, ಮತ್ ಕೊಯ್ಯಿರಿ, ಇದು ತಟ್ಟೆ ಮಾಡ್ತೀನಿ ನಾನು.
ಹ್ಮ್ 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 ಸೌತೆಕಾಯಿ ಕಿತ್ಕೊಂಡ್ ಬಂದ್ ಚಲೋ ಮಾಡ್ತೀನಿ ನೋಡ್ಲೇಪ. ಇನ್ನೊಂದ್ 2 ದಿನ ಬಿಟ್ಟಿದಿದ್ರೆ ಅಲ್ಲ ಬಳ್ಳ್ಯಾಗ ಬಲ್ತ್ ಹೋಗ್ಬಿಡೋದಿದ್.
ಹ್ಮ್, ತಗೊಳ್ರಿ.
ಹ್ಮ್, ಕೊಡು. ಏನ್ ಪಲ್ಯ ಇದು?
ಅದ ರೀ, ಹಾಗಲಕಾಯಿ ಪಲ್ಯ ಮತ್ತು ಕೆಂಪು ಸೊಪ್ಪಿನ ಪಲ್ಯ ಹಿತ್ಲಾಗಿಂದ.
ಹೌದೇನ್? ಹ್ಮ್ ಹ್ಮ್ ಆತ್ಲೇಪ, ಮೊದ್ಲು ತಿಂತೀನಿ ಇರು, ನನ್ ಹೊಟ್ಟೆ ಭಾಳ ಹಸ್ದ್ ಬಿಟ್ಟೈತ್ ನನ್ಗೆ.
ಹ್ಮ್ ಹ್ಮ್ ತಿನ್ರಿ ಮೊದ್ಲು.